ಕಾಮತ್ ಸಭಾಧ್ಯಕ್ಷರೇ ಆಯುಷ್ಮಾನ್ ಭಾರತ್ ಮತ್ತು ಆರೋಗ್ಯ ಕರ್ನಾಟಕ ಯೋಜನೆಯ ಹಲವಾರು ಸಮಸ್ಯೆಗಳ ಬಗ್ಗೆ ಪ್ರಶ್ನೆ ಸಂಖ್ಯೆ ನಾಲ್ನೂರ ಎಪ್ಪತ್ತೊಂಬತ್ತು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ಕೇಳಲು ಬಯಸ್ತೇನೆ ಒದಗಿಸಲಾಗಿದೆ ಸಭಾಧ್ಯಕ್ಷರೇ ಉತ್ತರವನ್ನು ಒದಗಿಸಿದ್ದಾರೆ ಆದರೆ ನಾನು ಸಚಿವರ ಹತ್ರ ಒಂದೆರಡು ಮಾಹಿತಿಗಳನ್ನು ಕೊಡಬೇಕು ಅಂತ ಹೇಳೋದು ಈ ಒಂದು ಉಪ ಪ್ರಶ್ನೆಯಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಒಂದು ಆಯುಷ್ಮಾನ್ ಭಾರತ್ ನಲ್ಲಿ ಹಲವಾರು ಸಮಸ್ಯೆಗಳು ಏನು ಅಂತ ಹೇಳಿದ್ರೆ ಎಲ್ಲಾ ಹಾಸ್ಪಿಟಲ್ಗಳಲ್ಲಿ ಎಲ್ಲಾ ಕಾಯಿಲೆಗಳನ್ನ ಅವ್ರು ಎಂ ಪೆನ್ ಎಲ್ ಮಾಡಿಕೊಂಡಿರಲ್ಲ ಹಾಗಿರುವಾಗ ಯಾವುದೇ ಒಂದು ರೋಗಿಗಳು ಆ ಪ್ರಸ್ತುತವಾಗಿ ಆಸ್ಪತ್ರೆಗೆ ಹೋದಾಗ ಆ ಕಾಯಿಲೆಗಳು ನಮ್ಮ ಆಸ್ಪತ್ರೆಯಲ್ಲಿ ಎಂ ಪೆನ್ ಆಗಿಲ್ಲ ಅಂತ ಹೇಳುವಂಥದ್ದನ್ನು ಹೇಳಿ ಅವರನ್ನ ಹೊರಗಡೆ ಕಳಿಸುವಂತದ್ದು ಅಥವಾ ಬೇರೆ ಆಸ್ಪತ್ರೆಗೆ ಕಳಿಸುವಂತ ವಿಚಾರಗಳು ನಿರಂತರವಾಗಿ ಆಗ್ತಾ ಇದೆ ಕೆಲವೊಂದು ಕಡೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಅರ್ಧ ಟ್ರೀಟ್ಮೆಂಟ್ ತೆಗೆದುಕೊಂಡ ನಂತರ ಈ ಇದಕ್ಕೆ ಹಣ ಕಟ್ಟಿ ಇದು ನಮ್ಮ ಈ ಕಾಯಿಲೆ ನಮ್ಮ ಆಸ್ಪತ್ರೆಯಲ್ಲಿ ಎಂಪೆನ್ ಇಲ್ಲ ಅಂತ ಹೇಳುವಂಥದ್ದು ಹೇಳ್ತಾರೆ ಹೇಳಿದ ತಕ್ಷಣ ಅವರು ಬೇರೆ ಆಸ್ಪತ್ರೆಗೆ ಹೋಗಬೇಕು ಇಲ್ಲಿ ಹಣ ಕಟ್ಟಿ ಹೋಗಬೇಕು ಈ ಒಂದು ಸಮಸ್ಯೆಗಳು ಇದೆ ಎರಡದು ಏನು ಅಂತ ಹೇಳಿದ್ರೆ ತುರ್ತಾಗಿ ಆಕ್ಸಿಡೆಂಟ್ಗಳಾದಾಗ ಈ ಆಕ್ಸಿಡೆಂಟ್ಗಳು ಮತ್ತು ತುರ್ತಾಗಿ ಆಗುವಂಥ ಈ ಘಟನೆಗಳಿಗೆ ಆಸ್ಪತ್ರೆಯಲ್ಲಿ ದಾಖಲಾಗುವಂಥ ಸಂದರ್ಭದಲ್ಲಿ ಅವರು ಯಾವ ಆಸ್ಪತ್ರೆ ಯಾವುದೋ ಕಾಯಿಲೆಗಳಿಗೆ ಈ ಆಕ್ಸಿಡೆಂಟ್ ಆದ ಕಾಯಿಲೆಗಳಿಗೆ ಎಂಪೆನಲ್ ಆಗಿದೆ ಅಂತ ಹೇಳುವಂಥದ್ದನ್ನು ಪೇಷಂಟ್ ಅಥವಾ ಪೇಷೆಂಟ್ ಪಾರ್ಟಿಗಳು ಹುಡ್ಕೊಂಡು ಹೋಗಿ ಆ ಆಸ್ಪತ್ರೆಗಳಿಗೆ ಹೋಗಿ ದಾಖಲಾಗಬೇಕಾಗ್ತದೆ ಅಲ್ಲಿ ತುರ್ತಾಗಿ ಎಮರ್ಜೆನ್ಸಿಯಾಗಿ ಹತ್ತಿರ ಆಸ್ಪತ್ರೆಗೆ ಹೋದಾಗ ಅವರು ಅದಕ್ಕೆ ಬಿ ಪಿ ಎಲ್ ಕಾರ್ಡ್ ಇದ್ರು ಕೂಡ ನಾವು ಈ ಒಂದು ಹೆಡ್ ಇಂಜುರಿಗೋ ಅಥವಾ ಹಾರ್ಟಿಗೋ ಇನ್ನೊಂದು ಸಂಬಂಧಪಟ್ಟದಕ್ಕಾಗಿ ಎಂಪೆನಲ್ ಆಗಿಲ್ಲ ಅಂತ ಹೇಳುವಂಥದ್ದನ್ನು ಹೇಳಿದಾಗ ಈ ಎಮರ್ಜೆನ್ಸಿ ಆದಂತಹ ಪೇಷೆಂಟ್ ಪಾರ್ಟಿಗಳು ಬಹಳ ತೊಂದರೆಯನ್ನು ಬಿಡಿಸ್ಕೊಳ್ತಾರೆ ಇದರೊಟ್ಟಿಗೆ ಅವರು ನೀವು ರೆಫರಲ್ ರೇಟರ್ ತಗೊಂಡು ಬರಬೇಕು ಅಂತ ಹೇಳ್ತಾರೆ ಈ ರೆಫರಲ್ ರೇಟರ್ ಎಮರ್ಜೆನ್ಸಿ ಆದಾಗ ರೆಫರಲ್ ರೆಟರ್ ತೆಗೆದುಕೊಂಡು ಬರುವಾಗ ಸ್ವಲ್ಪ ಸಮಯಗಳಾಗತ್ತೆ ಹಾಗಾಗಿ ಇದು ಒಂದು ಈಗ ಪ್ರಸ್ತುತವಾಗಿರುವಂತ ಅನುಷ್ಠಾನ ಮಾಡ್ತಾ ಇರುವಂತದ್ರಲ್ಲಿ ಸಮಸ್ಯೆಗಳು ಇದಕ್ಕಿಂತ ದೊಡ್ಡ ಸಮಸ್ಯೆಗಳು ಏನು ಅಂತ ಹೇಳಿದ್ರೆ ಆರೋಗ್ಯದ ಕ್ಷೇತ್ರದಲ್ಲಿ ಆಯುಷ್ಮಾನ್ ಭಾರತ್ ಈಗ ಎಪ್ಪತ್ತು ವರ್ಷದವರ ಮೇಲ್ಪಟ್ಟು ಅವರಿಗೆ ಇಡೀ ದೇಶದಲ್ಲಿ ಎಲ್ಲ ಬಂಧುಗಳಿಗೆ ಚಿಕಿತ್ಸೆ ಸಿಗಬೇಕು ಅಂತೇಳಿ ಇಡೀ ದೇಶದಲ್ಲಿ ಆರೋಗ್ಯ ರಕ್ಷಣೆ ನೀಡಲು ಕೇಂದ್ರ ಸರ್ಕಾರ ಒಂದು ವಿಶೇಷವಾದಂತಹ ಮಹತ್ವದ ಯೋಜನೆಯನ್ನು ಕೊಟ್ಟಿದೆ ಎಪ್ಪತ್ತು ವರ್ಷ ಮೇಲ್ಬಟ್ಟು ಕೊಟ್ಟಂತ ಈ ಯೋಜನೆ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಜನರಿಗೆ ಸಿಗ್ತಾ ಇಲ್ಲ ಅಂತ ಹೇಳೋದು ದುಃಖ ಇದೆ ಹಾಗಾಗಿ ಇದನ್ನ ನೀವು ಆ ಕೇಂದ್ರ ಸರ್ಕಾರ ಕೊಟ್ಟಂತ ಎಪ್ಪತ್ತು ವರ್ಷ ಮೇಲ್ಪಟ್ಟಂತ ವ್ಯಕ್ತಿಗಳಿಗೆ ಇದು ಸಿಗ್ತಾ ಇಲ್ಲರಂತ ಒಂದು ವಿಶೇಷವಾದಂಥ ವಿಚಾರಗಳನ್ನ ಮನಸ್ಸಿನಲ್ಲಿಟ್ಟುಕೊಂಡು ನಮ್ಮ ರಾಜ್ಯ ಸರ್ಕಾರ ಇದಕ್ಕೆ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೂ ಕೂಡ ಈ ಅವಕಾಶಗಳು ವಂಚಿತರಾಗದವರಿಗೆ ಅಂತ ಅಂತೇಳಿ ನಾನು ಸಚಿವರ ಹತ್ರ ಕೇಳಲಿಕ್ಕೆ ಬಯಸ್ತೇನೆ ಅದರ ಒಟ್ಟಿಗೆ ಕೊನೆಯದಾಗಿ ಒಂದು ಪ್ರಶ್ನೆ ಇದಕ್ಕೊಟ್ಟಿಗೂ ಒಂದಕ್ಕೂ ಉತ್ತರ ಕೊಡಿ ಸರ್ ಕೊನೆಯದಾಗಿ ಏನು ಅಂತ ಹೇಳಿದ್ರೆ ಇದರಲ್ಲಿ ಕೂಡ ಕೆಲವಾರು ಕಡೆಗಳಲ್ಲಿ ಎಮರ್ಜೆನ್ಸಿ ಆ ಆಸ್ಪತ್ರೆಗಳಲ್ಲಿ ಐಸಿಯು ಇರಲ್ಲ ಮಾನ್ಯ ಸ್ಪೀಕರ್ ಅವರಿಗೂ ಗೊತ್ತಿದೆ ಎಮರ್ಜೆನ್ಸಿ ಆಗಿ ಆಯುಷ್ಮಾನ್ ಭಾರತ್ ನ ಬೆನಿಫಿಟ್ ತೆಗೆದುಕೊಳ್ಳುವಾಗ ಅಲ್ಲಿ ಐಸಿಯು ಇಲ್ಲದೆ ಐಸಿಯುಗಾಗಿ ಪರದಾರ್ಥ ನಿಮ್ಗಿರ್ಬಹುದು ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ ನಾಯಕರುಗಳಿಗೆ ಫೋನ್ ಬರುತ್ತೆ ಇದೆಲ್ಲವನ್ನ ನೀವು ಸರಿಸುಮಾರಾಗಿ ಸರಿಯಾಗಿ ಒಂದು ವ್ಯವಸ್ಥಿತವಾಗಿ ಸರಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೇನೆ ಸಭಾಧ್ಯಕ್ಷರೇ ಮಾನ್ಯ ವೇದಾಭಾಸ್ ಕಾಮತ್ ಅವರು ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅವರ ಒಂದು ಕೊನೆಯ ಪ್ರಶ್ನೆ ಮೊದಲ ಉತ್ತರ ಕೊಡ್ತೀನಿ ವಯೋವಂದನ ಯೋಜನೆ ಬಗ್ಗೆ ತದನಂತರ ಬೇರೆದಕ್ಕೆಲ್ಲ ಉತ್ತರ ಕೊಡ್ತೀನಿ ವಯೋವಂದನ ಯೋಜನೆ ಇರುವಂಥದ್ದು ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿರೋರಿಗೆ ಐದು ಲಕ್ಷವರೆಗೂ ಅವ್ರಿಗೆ ಚಿಕಿತ್ಸೆಗೆ ಚಿಕಿತ್ಸೆ ಪಡ್ಕೊಳ್ತಕ್ಕಂಥದ್ದು ಅವಕಾಶ ಇರುವಂಥ ಸ್ಕೀಮು ಅದು ಎಲ್ಲ ವ್ಯಕ್ತಿಗಳಿಗೂ ಸೇರಿಕೊಳ್ತದೆ ಎಪ್ಪತ್ತು ವರ್ಷಕ್ಕಿಂತ ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟರು ಎಲ್ಲರೂ ಕೂಡ ಅದು ಅನ್ವಯ ಆಗ್ತದೆ ಅದು ಒಂದು ಒಳ್ಳೆ ಯೋಜನೆನೇ ಈಗ ನಮ್ಮಲ್ಲಿ ಏನು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಎ ಬಿ ಆರ್ ಕೆ ಅಂತ ಏನು ಕ ನಾವು ಕರಿತೀವಿ ಯೋಜನೆ ಇದು ನಮ್ಮಲ್ಲಿ ಸುಮಾರು ಒಂದು ಕೋಟಿ ಹನ್ನೆರಡು ಲಕ್ಷ ಕುಟುಂಬಗಳಿಗೆ ಇದು ಇ ಇರುವಂಥ ಯೋಜನೆ ಕೇಂದ್ರ ಸರ್ಕಾರ ನಮಗೆ ಸುಮಾರು ಅರವತ್ತೊಂಬತ್ತು ಲಕ್ಷ ಕುಟುಂಬಗಳು ಮಾತ್ರ ಕವರ್ ಮಾಡ್ತಾ ಇದೆ ಅದಕ್ಕಿಂತ ಹೆಚ್ಚು ಕುಟುಂಬಗಳನ್ನು ನಾವು ಕವರ್ ಮಾಡ್ತಾ ಇದ್ದೀವಿ ಆದರೆ ಇದರಿಂದ ಏನಾಗಿದೆ ಬಹುಶ್ ಬಹುತೇಕ ಮತ್ತು ಎ ಪಿ ಎಲ್ ಕಾರ್ಡ್ಗಳಿಗೆ ಕೂಡ ನಾವು ಮೂವತ್ತು ಪರ್ಸೆಂಟ್ವರೆಗೂ ನಾವು ಒಂದೂವರೆ ಲಕ್ಷಕ್ಕವರೆಗೂ ನಾವು ಕವರ್ ಮಾಡ್ತಾ ಇದೀವಿ ಸೊ ಬಹುತೇಕ ನಮ್ಮ ರಾಜ್ಯದ ಎಲ್ಲ ಕುಟುಂಬಗಳು ನಾವು ಈಗಾಗಲೇ ಕವರ್ ಮಾಡ್ತಾ ಇದ್ದೀವಿ ಒಂದು ಎರಡನೇದು ಏನಂತ ಹೇಳಿದ್ರೆ ವಯೋವಂದನೆ ಇರುವಂಥದ್ದು ಐದು ಲಕ್ಷಕ್ಕಿಂತ ಏನೋ ಒಂದು ಕುಟುಂಬಕ್ಕೆ ಐದು ಲಕ್ಷ ಇದ್ರೆ ಅದಕ್ಕಿಂತ ಹೆಚ್ಚು ಖರ್ಚಾದಾಗ ಯಾರಾದರೂ ಎಪ್ಪತ್ತು ವರ್ಷಕ್ಕೆ ಎಪ್ಪತ್ತು ವರ್ಷ ವಯಸ್ಸಾಗಿರೋರು ಇದ್ದಾಗ ಐದು ಐದು ಲಕ್ಷ ಒಂದು ಮಿತಿಯನ್ನು ದಾಟಿದ್ರು ಕೂಡ ಇನ್ನು ಐದು ಲಕ್ಷವರೆಗೂ ಅವರಿಗೆ ಸಿಕ್ಕುವಂಥ ಒಂದು ಯೋಜನೆ ಈಗ ಈ ಆಯುಷ್ ನಮ್ಮ ಒಂದು ನಾನು ಕೇಂದ್ರ ಸರ್ಕಾರ ಪತ್ರ ಬರೆದಿದ್ದೇನೆ ಮಾನ್ಯ ಸಭಾಧ್ಯಕ್ಷರೇ ಏನಾಗಿದೆ ಈ ಆಯುಷ್ಮಾನ್ ಭಾರತ್ ಯೋಜನೆ ಏನಿದೆ ನಮ್ಮ ಇಂಪ್ಲಿಮೆಂಟೇಶನ್ ಈಗ ಸಿಕ್ಸ್ಟಿ ಫಾರ್ಟಿ ಇದ್ರೂ ಕೂಡ ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ನಲ್ವತ್ತು ಪರ್ಸೆಂಟ್ ಇದ್ರೂ ಕೂಡ ನಿಜ ನೈಜವಾಗಿ ಆಗ್ತಾ ಇರುವಂಥದ್ದು ಎಪ್ಪತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರದ್ದು ಇಪ್ಪತ್ತೈದು ಪರ್ಸೆಂಟು ಕೇಂದ್ರ ಸರ್ಕಾರದ ಆಗ್ತಾ ಇದೆ ನಮ್ಮ ಒಟ್ಟಾರೆ ಖರ್ಚು ಸೊ ಅದರಿಂದ ಏನಾಗ್ತದೆ ವಯೋವಂದನೆ ಯೋಜನೆಯನ್ನು ಅನುಷ್ಠಾನ ಮಾಡಬೇಕಾದ್ರೆ ಇದಕ್ಕೆ ಎಷ್ಟು ಖರ್ಚು ಆಗಬಹುದು ಮತ್ತು ಇದನ್ನ ಯಾವ ರೀತಿಯ ಕೇಂದ್ರ ಸರ್ಕಾರ ನೀವು ಬರೆಸ್ತೀರಾ ಅಂತ ನಾನು ಅವರಿಗೆ ಪತ್ರವನ್ನು ಬರೆದಿದ್ದೀವಿ ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಕೇಂದ್ರದ ಅವರ ಕಾರ್ಯದರ್ಶಿಗೆ ಬರೆದಿದ್ದಾರೆ ನೀವು ಯಾವ ಲೆಕ್ಕಾಚಾರದ ಮೇಲೆ ಈ ದುಡ್ಡನ್ನು ಕೊಡ್ತೀರಾ ಎಷ್ಟು ಅಮೌಂಟ್ ಕೊಡ್ತೀರಾ ಅಂತ ನಾವು ಡಿಟೇಲ್ಡ್ ಒಂದು ನಮ್ಮ ಕಡೆಯಿಂದ ನಾವು ಪತ್ರ ಬರೆದಿದ್ದೀವಿ ಅವರು ಅದಕ್ಕೆ ಯಾವುದಕ್ಕೂ ಕೂಡ ಇನ್ನು ಉತ್ತರ ಕೊಡಲಿಲ್ಲ ಯಾಕೆಂತ ಹೇಳಿದ್ರೆ ನಾವಿಲ್ಲಿ ಖರ್ಚು ಮಾಡ್ತಾ ಹೋಗೋದು ಅವ್ರು ಅದಕ್ಕೆ ಹಣ ಕೊಡದೆ ಹೋದ್ರೆ ಮತ್ತೆ ಇದು ಎಲ್ಲ ನಮ್ಮ ಮೇಲೆನೆ ಹೊರೆಯಾಗ್ತದೆ ಸೊ ಅದನ್ನ ನಾನು ಸ್ಪಷ್ಟವಾದಂತ ಒಂದು ವಿಷಯವನ್ನು ಅವ್ರಿಗೆ ಕೇಂದ್ರಕ್ಕೆ ಬರೆದಿದ್ದೇನೆ ಇನ್ನೂ ಕೂಡ ಅವರು ನಮಗೆ ಒಂದು ಉತ್ತರ ಕೊಟ್ಟಿಲ್ಲ ಆದ್ರಿಂದ ಯಾವ ಪ್ರಮಾಣದಲ್ಲಿ ಅವರು ಈ ಯೋಜನೆ ಅಡಿಯಲ್ಲಿ ನಮ್ಮ ಪ್ರಕಾರ ನಾವು ನಮ್ಮ ಲೆಕ್ಕಾಚಾರ ಪ್ರಕಾರ ವರ್ಷಕ್ಕೆ ಒಂದು ಎಂಟು ಪಾಯಿಂಟ್ ಒಂಬತ್ತೆಂಟು ಕೋಟಿ ಅಗತ್ಯ ಆಗ್ತದೆ ಈ ಸ್ಕೀಮ್ ಅಂದಾಜು ಲೆಕ್ಕ ಈ ಸ್ಕೀಮ್ ಇಂಪ್ಲಿಮೆಂಟ್ ಆದರೆ ಇದರಲ್ಲಿ ಕೇಂದ್ರ ಸರ್ಕಾರ ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳಿದ್ರೆ ನೀವು ಮೂವತ್ತಾರು ಪಾಯಿಂಟ್ ಐದು ಎಂಟು ಕೋಟಿ ಕೊಡಬೇಕಾಗ್ತದೆ ಈ ಆಧಾರದ ಮೇಲೆ ನೀವು ನಮಗೆ ಮಾಹಿತಿ ಕೊಡಿ ಅಂತ ಹೇಳಿದ್ದೀವಿ ಅವರು ಇದಕ್ಕೆ ಯಾವುದೂ ಕೂಡ ಉತ್ತರ ಕೊಟ್ಟಿಲ್ಲ ಸೊ ಅವರು ಹೇಳಿದ ಮೇಲೆ ಖಂಡಿತವಾಗಿಯೂ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಆದರೆ ನಮ್ಮಲ್ಲಿ ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟಿರೋ ಎಲ್ಲರೂ ಕೂಡ ನಮ್ಮ ಸ್ಕೀಮಲ್ಲಿ ಆಲ್ರೆಡಿ ಇದಾರೆ ಅದನ್ನ ನಾವೇನು ಅವ್ರಿಗೆ ನಿರಾಕರಣೆ ಏನು ಆಗ್ತಾ ಇಲ್ಲ ನಮ್ಮ ರಾಜ್ಯದ ಎಲ್ಲ ಎಪ್ಪತ್ತು ಪರ್ಸೆಂಟ್ ಮೇಲೆ ನಾವು ಕೊಡ್ತಾ ಇದೀವಿ ಈ ಒಂದು ಯೋಜನೆ ಇಂಪ್ಲಿಮೆಂಟ್ ಆಗ್ಬೇಕಾದ್ರೆ ಅವ್ರು ನಮ್ಗೆ ಸ್ಪಷ್ಟೀಕರಣ ಕೊಡ್ಬೇಕು ಯಾಕಂದ್ರೆ ರಾಜ್ಯ ಸರ್ಕಾರ ಈಗ ಆಯುಷ್ಮಾನ್ ಭಾರತ ದೇಶ ಎಲ್ಲ ಕಡೆ ಓಡ್ತಾ ಇದೆ ಜನ ತಿಳ್ಕೊಳ್ತಾರೆ ಕೇಂದ್ರ ಸರ್ಕಾರದ ಯೋಜನೆ ಅಂತ ಅದೇ ಎಪ್ಪತ್ತೈದು ಪರ್ಸೆಂಟ್ ನಮ್ಮ ರಾಜ್ಯ ಕೊಡ್ತಾ ಇರುವಂತದ್ದು ಇದು ಈ ರಾಜ್ಯ ಸರ್ಕಾರದ ಅತ್ಯಂತ ದೊಡ್ಡ ಯೋಜನೆ ಇದು ಸೊ ಇದನ್ನ ನಾವು ತಿಳ್ಕೊಂಡು ಕೇಂದ್ರದ ಒಂದು ಸ್ಪಷ್ಟ ಸ್ಪಷ್ಟೀಕರಣ ಬಂದ್ಮೇಲೆ ನಾವು ಖಂಡಿತವಾಗಿಯೂ ಇದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಮತ್ತು ಇನ್ನೊಂದು ಹೇಳಿ ಹೇಳಿರ್ತಕ್ಕಂಥದ್ದು ಅವರು ನಮ್ಮ ಈಗ ತುರ್ತಿನ ಪರಿಸ್ಥಿತಿಗಳಲ್ಲಿ ಆಕ್ಸಿಡೆಂಟ್ ಆದಂಥ ಪರಿಸ್ಥಿತಿಯಲ್ಲಿ ಚಿಕಿತ್ಸೆ ನೀಡಬೇಕು ಅದು ಒಂದು ಲಕ್ಷವರೆಗೂ ಎಲ್ರಿಗೂ ಕವರ್ ಆಗ್ತದೆ ಯಾವುದೇ ಆಸ್ಪತ್ರೆ ಆಗಿರ್ಬೋದು ಒಂದು ಲಕ್ಷವರೆಗೂ ಅದು ಕವರ್ ಆಗ್ತದೆ ಅದು ತುರ್ತು ಪರಿಸ್ಥಿತಿ ಇದ್ದಾಗ ಮತ್ತು ನಮ್ಮ ಎಂಪನ್ ಆಸ್ಪತ್ರೆಗಳಲ್ಲಿ ಯಾವ ಅವರು ಖಂಡಿತವಾಗಿಯೂ ಆ ಐದು ಲಕ್ಷ ಒಳಗಡೆ ಅವರು ಟ್ರೀಟ್ಮೆಂಟ್ ಕೊಡ್ತಕ್ಕಂಥದಕ್ಕೆ ಅವಕಾಶ ಇದೆ ಮತ್ತು ರೆಫರಲ್ ಸಿಸ್ಟಮ್ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಇರುವಂತಹ ರೆಫರಲ್ ಸಿಸ್ಟಮ್ ಇದೆ ಅದು ಕೆಲವು ಟರ್ಷರಿ ಕೇರ್ಗೆ ಎಮರ್ಜೆನ್ಸಿ ಕೇರ್ಗೆ ರೆಫರಲ್ ಅಪ್ಲೈ ಅಪ್ಲೈ ಆಗೋದಿಲ್ಲ ನೇರ ಅವ್ರಿಗೆ ರೆಫರಲ್ ಇಲ್ದೇನೆ ಹೋಗುವಂಥ ಪ್ರೊಸೀಜರ್ಸು ಕೂಡ ಇದೆ ರೆಫರಲ್ ಅಗತ್ಯ ಇರುವಂಥ ಪ್ರೊಸೀಜರ್ಸ್ ಕೂಡ ಇದೆ ಅದರಲ್ಲಿ ನಾವು ಕೆಲವು ಇದು ಬಹಳ ಚೆನ್ನಾಗಿ ನಡೀತಾ ಉಂಟು ಎಮರ್ಜೆನ್ಸಿ ಬಂದಾಗ ಖಂಡಿತವಾಗಿಯೂ ಅವರಿಗೆ ಟ್ರೀಟ್ಮೆಂಟ್ ತಗೊಳ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ ಇನ್ನೂ ಏನಾದರೂ ಕ್ರಮ ಮುಂದೆ ತಗೊಳ್ಬೇಕಂತ ಹೇಳಿದ್ರೆ ಖಂಡಿತ ತಗೊಳ್ಳೋಣ ಆದರೆ ನಮ್ಮ ಎ ಬಿ ಆರ್ ಕೆ ಯೋಜನೆ ಇದರ ಒಂದು ಒಟ್ಟಾರೆ ಏನು ನೀವು ಆರೋಗ್ಯ ಸಚಿವರಾಗಿದ್ದಾಗ ಅವಾಗ ಇದು ಇಂಪ್ಲಿಮೆಂಟೇಶನ್ ಬಂತು ಖಂಡಿತವಾಗಿ ಇದು ಒಂದು ಒಳ್ಳೆಯ ಒಂದು ವ್ಯವಸ್ಥೆಯಡಿ ನಡೀತಾ ಉಂಟು ನನ್ನ ಪ್ರಶ್ನೆ ಸಚಿವರು ಹೇಳಿದರು ಎಪ್ಪತ್ತು ವರ್ಷ ಮೇಲ್ಪಟ್ಟು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಏನೋ ಪತ್ರ ಪಡೆದಿದ್ದಾರೆ ಅಂತ ಅವರು ಹೇಳ್ತಾರೆ ಆದರೆ ದೇಶದ ಸರಿಸುಮಾರು ಎಲ್ಲ ರಾಜ್ಯಗಳಲ್ಲಿ ಎಪ್ಪತ್ತು ವರ್ಷದ ಮೇಲ್ಪಟ್ಟಂತ ಈ ಒಂದು ವ್ಯಕ್ತಿಗಳಿಗೆ ಈ ಸವಲತ್ತುಗಳು ಎಡಿಷನಲ್ ಆಗಿ ಫೈವ್ ಲಕ್ಷ ಸವಲತ್ತುಗಳು ಸಿಗ್ತಾ ಇದೆ ಕೇವಲ ಕರ್ನಾಟಕದಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳುವಂತ ಮಾಹಿತಿಗಳು ನನಗೆ ಬಂದಿದ್ದು ಹಾಗಾಗಿ ತಮ್ಮ ಜವಾಬ್ದಾರಿಯನ್ನ ಏನಂದಂತ ಹೇಳಿದ್ರೆ ಏನಾದರೂ ಏನು ಸರ್ಕಾರಕ್ಕೆ ಪತ್ರ ಬರೆದಿದ್ದೀರಿ ಅದು ತಮಗೆ ಏನು ಅದಕ್ಕೆ ಸಂಬಂಧಪಟ್ಟಂತ ಏನಾದರೂ ಗೊಂದಲಗಳಿದೆ ಇದಿದೆ ಅದನ್ನು ತಕ್ಷಣ ತರಿಸ್ಕೊಂಡು ಇದನ್ನು ನಮ್ಮ ರಾಜ್ಯದ ಜನರು ಎಪ್ಪತ್ತು ವರ್ಷ ಮೇಲ್ಪಟ್ಟವರು ವಂಚಿತರಾಗಬಾರ್ದು ಅಂತ ಹೇಳಿ ಒಂದನೇ ವಿಚಾರ ಎರಡನೇದು ನಂದೊಂದು ಪ್ರಶ್ನೆ ನೀವು ಹೇಳಿದ್ರಿ ಎಂಪೆನ್ ಎಲ್ಲ ರೋಗಗಳಿಗೆ ಎಲ್ಲ ಕಾಯಿಲೆಗಳಿಗೆ ಅಥವಾ ಎಲ್ಲಾ ಎಮರ್ಜೆನ್ಸಿಗಳಿಗೆ ಎಲ್ಲಾ ಆಸ್ಪತ್ರೆಗಳಲ್ಲಿ ಎಂಪೆನ್ ಆಗಿಲ್ಲ ಒಂದು ಉದಾಹರಣೆಗೆ ಒಂದು ಆಸ್ಪತ್ರೆ ಕೇವಲ ಐದು ಕಾಯಿಲೆಗಳಿಗೆ ಮಾತ್ರ ಎಂಪೆನ್ ಮಾಡ್ಕೊಂಡಿದ್ದಾರೆ ಹತ್ತು ಕಾಯಿಲೆಗಳಿಗೆ ಮಾಂತ್ರ ಎಂಬೆನ ಮಾಡ್ಕೊಂಡಿದ್ದಾರೆ ಆ ಕಾಯಿಲೆ ಬಿಟ್ಟು ಬೇರೆ ಕಾಯಿಲೆಗಳು ಇದ್ದವರು ಆ ಆಸ್ಪತ್ರೆಗೆ ಹೋದ್ರೆ ಹಣ ಖರ್ಚು ಮಾಡಿ ಅವರು ಬರಬೇಕು ಇದು ನೂರಕ್ಕೆ ನೂರು ಸತ್ಯ ಸರ್ ನೀವು ಯಾರತ್ರ ಬೇಕಾದ್ರೆ ಏನು ಹೇಳುವಂತದ್ದು ಯಾಕೆ ಎಲ್ಲಾ ಆಸ್ಪತ್ರೆಗಳು ಎಲ್ಲಾ ರೋಗಗಳಿಗೆ ಅದರಲ್ಲಿ ನಾಲ್ಕು ವಿಧಾನ ಮಾಡಿದ್ದಾರೆ ಟೂ ಎ ತ್ರೀ ಎ ಟೂ ಬಿ ಮತ್ತು ಫೋರ್ ಎ ಫೋರ್ ಎಂತ ಹೇಳಿದ್ರೆ ಎಮರ್ಜೆನ್ಸಿ ಆಗಿ ಇದಕ್ಕೆಲ್ಲ ಸರ್ ಒಂದು ಮಿನಿಟ್ ಇದಕ್ಕೆಲ್ಲವೂ ಎಲ್ಲ ಕಾಯಿಲೆಗಳಿಗೆ ಎಲ್ಲ ಆಸ್ಪತ್ರೆಗಳು ಎಂಪನ್ ಮಾಡುವ ತರದಲ್ಲ ಸರ್ಕಾರ ಕ್ರಮವಾಗಿಕೊಳ್ಬೇಕು ಕೆಲವೇ ಕಾಯಿಲೆಗಳಿಗೆ ಆ ಆಸ್ಪತ್ರೆಗಳಲ್ಲಿ ಯಾವ ಯಾವ ಸ್ಪೆಷಾಲಿಟೀಸ್ ಇದೆ ಅದು ನಾವು ಎಂಪನ್ ಮಾಡಕ್ ನಾವು ತಯಾರಾಗಿರ್ತೀವಿ ನಮ್ಗೇನು ಅದರ ಸಮಸ್ಯೆ ಏನಿಲ್ಲ ಅದು ಟೂ ಎ ಟೂ ಎ ತ್ರೀ ಎನ್ ಕ್ಯಾಟಗರಿಗಳಿದೆ ಆ ಕ್ಯಾಟಗರಿ ಮಾಡಿರ್ತಕ್ಕಂಥದ್ದು ಬೇರೆ ಬೇರೆ ಒಂದು ಪ್ರೊಸೀಜರ್ಸ್ಗೋಸ್ಕರ ಅದಕ್ಕೋಸ್ಕರ ನಾವು ಆಸ್ಪತ್ರೆಗಳು ಏನೇನ್ ಫೆಸಿಲಿಟೀಸ್ ಇದೆ ನಮ್ಮ ಜೊತೆ ఎంಪನಲ್ ಆಗೋದಿಕ್ಕೆ ಯಾವ ಸಮಸ್ಯೆ ಇಲ್ಲ ನಾವು ಒಂದು ಆಸ್ಪತ್ರೆ ನಮ್ಮ ಜೊತೆ ఎంಪನಲ್ ಆದ್ರೆ ಆ ಫೆಸಿಲಿಟೀಸ್ ಪ್ರಕಾರ ನಾವು ದುಡ್ಡು ಕೊಟ್ಟೇ ಕೊಡ್ತೀವಿ ಸರ್ ఎంಪನಲ್ ತಾವು ಮಾಡಿಸ್ಬೇಕು ಸರ್ ಅವ್ರು ಮಾಡಲ್ಲ ಅವರು ಅವರು ಆಸ್ಪತ್ರೆ ಕೋರ್ಸ್ ಮಾಡಕ ಆಗಲ್ಲ ಆಸ್ಪತ್ರೆಯವರು ನಮ್ಮ ಜೊತೆ ఎంಪನಲ್ ಆಗಿ ಮುಂದೆ ಬರ್ತಾರೆ ಅವರನ್ನು ఎంಪನಲ್ ಮಾಡ್ಕೋಬಹುದು ನಾನು ಕಡ್ಡಾಯವಾಗಿ ఎంಪನಲ್ ಮಾಡ್ಕೊಳ್ಳೋ ಅಂತ ನಾನು ಆಸ್ಪತ್ರೆಗೆ ಹೇಳಕ್ಕೆ ಆಗಲ್ಲ ಸಕಿಯರ್ ನಾನು ಕೇಳೋದು ಒಬ್ಬ ಹೊಟ್ಟೆ ತಲೆನೋವು ಆದವನು ಏನಾದ್ರೂ ಯಾವ ಆಸ್ಪತ್ರೆಗಳಂತೇಳಿ ಆ ಪೆನಲ್ ಆಗಿದೆ ಎಂಪೈನಲ್ ಆಗಿದೆ ಅಂತೇಳಿ ನೋಡ್ಕೊಂಡು ಹೋಗಿ ಅಡ್ಮಿಟ್ ಆಗ್ಲಿಕ್ಕಾಗತ್ತಾ ಪ್ರಸಿಡೆಂಟ್ ಆದಾಗ ಯಾವ ಎಂಪನ್ ಇದೆ ಇದೆ ಅಂತೇಳಿ ನೋಡ್ಕೊಂಡು ಅದಕ್ಕಾಗಿ ನಾನು ಹೇಳೋದು ಎಲ್ಲಾ ಆಸ್ಪತ್ರೆಗಳಿಗೆ ಅದು ಎಂಪನ್ ಮಾಡುವಾಗ ಸರ್ಕಾರ ಕ್ರಮವನ್ನು ವಹಿಸ್ಕೊಳ್ಬೇಕು ಇಲ್ಲ ಅಂತ ಹೇಳಿ ಆದ್ರೆ ನೀವು ಒಂದ್ ಆಸ್ಪತ್ರೆಗೆ ಒಂದು ಕಾಯಿಲೆ ಒಂದು ಆಸ್ಪತ್ರೆಗೆ ಒಂದು ಕಾಯಿಲೆ ಅಂತೇಳಿ ಹೋಗ್ಲಿಕ್ಕೆ ಆಸ್ಪತ್ರೆಗಳ ಎಂಪನಲ್ ಆಗಿದ್ದಾರೆ ಅವರ ಆಸ್ಪತ್ರೆಯಲ್ಲಿ ನಮ್ಮ ಪ್ರೊಸೀಜರ್ಸ್ ಪ್ರಕಾರ ಏನೇನು ಅವ್ರ ಚಿಕಿತ್ಸೆ ಕೊಡಬಹುದು ನಾವು ಅದನ್ನ ನಮ್ಮ ಸ್ಕೀಮ್ ಅಡಿಯಲ್ಲಿ ಕವರ್ ಮಾಡ್ಕೊಳ್ತೀವಿ ಆಯ್ತಾ ಕೆಲವು ಕೆಲವು ಟ್ರೀಟ್ಮೆಂಟ್ಸ್ ನಮ್ಮಲ್ಲಿ ಕವರ್ ಆಗಿಲ್ಲ ಅದು ನಾವು ಅವ್ರಿಗೆ ಆ ಒಂದು ಟ್ರೀಟ್ಮೆಂಟ್ಸ್ಗೆ ಪ್ರೊಸೀಜರ್ಸ್ಗೆ ನಾವು ನಮ್ಮ ಒಂದು ಸ್ಕೀಮ್ ಅಡಿಯಲ್ಲಿ ಕವರ್ ಆಗಿಲ್ಲ ಅದನ್ನು ನಾವು ಅದಕ್ಕೆ ಹಣ ಹಣ ಕೊಡಕ್ಕೆ ಆಗೋದಿಲ್ಲ ಆದರೆ ಎಲ್ಲ ಆಸ್ಪತ್ರೆಗಳು ಯಾವ ಎಂ ಆಗಿದೆ ಅವರಲ್ಲಿ ಇರುವಂತ ಚಿಕಿತ್ಸೆ ಕೊಡುವಂತ ಏನೇನು ಫೆಸಿಲಿಟಿ ಇದೆ ಖಂಡಿತ ಕೊಡೋದಕ್ಕೆ ಯಾವುದೇ ಯಾವುದೇ ಒಂದು ಸಮಸ್ಯೆ ಇಲ್ಲ ಅಧ್ಯಕ್ಷೆ ಅಧ್ಯಕ್ಷ ಸಮಸ್ಯೆ ಏನಿಲ್ಲ ಒಂದು ನಿಮಿಷ ಕಾಮತ್ ಸರ್ ಬಹಳ ಗೊಂದಲದಲ್ಲಿದೆ ನಾವು ದಿನನಿತ್ಯ ಅನುಭವಿಸ್ತಾ ಇದ್ದೀವಿ ನಾವು ಶಿವಮೊಗ್ಗ ಅವರು ರಿಸೀವ್ ಮಾಡ್ಕೊಳ್ತಾ ಇಲ್ಲ ಎ ಬಿಆರ್ ಬೆಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಎಂಪನ್ ಆಗಿರ್ತಕ್ಕಂಥ ಇದು ಕೇಸ್ಗಳಿಗೂ ಬೆಡ್ ಇಲ್ಲ ಅಂತ ಹೇಳ್ತಾ ಇದಾರೆ ಇನ್ನ ಕೇಳಿದ್ರು ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಹೋಗಿ ಮೀಟಿಂಗ್ ಮಾಡಿದೆ ನನ್ನಲ್ಲಿ ಯಾಕೆ ನೀವು ಇದು ಮಾಡ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ ನಿಮ್ಮ ಸರ್ಕಾರದಿಂದ ಟೈಮ್ಲಿ ನಮಗೆ ಬಿಲ್ ಪಾವತಿ ಮಾಡ್ತಾ ಇಲ್ಲ ನಾವು ಅದನ್ನು ತಲೆ ಕೆಡ್ಸಿಕ್ ಆಗ್ತಾ ಇಲ್ಲ ನಾವು ಪೇಷಂಟನ್ನು ನಮ್ಗೆ ಯಾರು ದುಡ್ಡು ಕೊಡ್ತಾರೆ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಾರೆ ಹಾಗಾಗಿ ನೀವು ಸ್ವಲ್ಪ ಬಂದೋಬಸ್ತ್ ಮಾಡದೆ ಹೋದ್ರೆ ಈ ಆಸ್ಪತ್ರೆಗಳು ಆಟ ಆಡ್ತವೆ ನಿಮ್ಮ ಜೊತೆಗೆ ಒಂದು ರೇಟ್ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದಾರೆ ಆ ರೇಟ್ ಕಾಂಟ್ರಾಕ್ಟಿಗಿಂತ ಬೇರೆ ಇದಕ್ಕೆ ಜಾಸ್ತಿ ಚಾರ್ಜ್ ಮಾಡ್ತಾರೆ ಜಾಸ್ತಿ ವಸೂಲಿ ಮಾಡುವಂಥ ಪೇಶೆಂಟ್ಗಳಿಗೆ ಅವರು ವಸೂಲಿ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ ಈ ಬೆಡ್ ಇದಕ್ಕೆ ಬೆಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇದನ್ನ ಏನಾದರೂ ಮಾಡಿ ಒಂದು ಸರಿ ಮಾಡಬೇಕು ಆಮೇಲೆ ಇನ್ನೊಂದು ಒಂದೇ ಒಂದು ನೀವು ಹೇಳಿದ್ರಿ ಎಪ್ಪತ್ತು ವರ್ಷದ ಮೇಲ್ಪಟ್ಟಂಥವ್ರಿಗೆ ಇದನ್ನು ಫೆಸಿಲಿಟೀಸ್ ಕೊಡಲಿಕ್ಕೆ ಕೇಂದ್ರ ಸರ್ಕಾರ ನಿರ್ಣಯ ತಗೊಂಡು ಬಹಳ ಸಮಯ ಆಯಿತು ನೀವು ಲೆಟ್ರ್ ಬರ್ಕೊಂಡು ಆಗಲ್ಲ ನಿಮ್ಮ ಅಧಿಕಾರಿಯನ್ನು ಕಳಿಸಿ ಸೆಂಟ್ರಲ್ ಗವರ್ಮೆಂಟ್ ಮಾತನಾಡ್ಲಿಕ್ಕೆ ಹೇಳಿ ಸಭಾಧ್ಯಕ್ಷರೇ ಈಗ ನಮಗೂ ಕೂಡ ಕೇಂದ್ರ ಸರ್ಕಾರದ ಬರುವಂತ ದುಡ್ಡನ್ನು ತಗೊಳ್ಳೋದಕ್ಕೆ ನಮ್ಗೆ ಆಸಕ್ತಿ ಇರೋದಿಲ್ವಾ ನಮ್ಮ ಜನರಿಗೆ ಸ್ಕೀಮ್ ಇಂದ ಅನುಕೂಲ ಆಗುತ್ತೆ ನಾವು ತಗೊಳ್ತೇವೆ ನಮಗೂ ಬೇಕದು ಆದರೆ ನಾವು ಹೇಳುವಂತ ಪ್ರಶ್ನೆಗೆ ಇನ್ನೂ ಅವರು ಉತ್ತರ ಕೊಟ್ಟಿಲ್ಲ ನಮ್ಮ ಅಧಿಕಾರಿ ದೆಹಲಿಗೂ ಕೂಡ ಹೋಗಿ ಬಂದಿದ್ದಾರೆ ಅಲ್ಲೂ ಮಾತಾಡಿದ್ದಾರೆ ಇನ್ನು ಇದುವರೆಗೂ ಕೂಡ ಕೇಂದ್ರ ಸರ್ಕಾರ ನಮಗೆ ಸ್ಪಷ್ಟ ಉತ್ತರ ಕೊಟ್ಟಿಲ್ಲ ಒಂದು ಸೊ ವಯೋವಂದನೆ ಯೋಜನೆಗೆ ಅದು ಕೇಂದ್ರ ಸರ್ಕಾರದಿಂದ ಸ್ಪಷ್ಟೀಕರಣ ಬಂದ ನಂತರ ಈಗ ಕೆಲವು ಕಡೆ ಆಸ್ಪತ್ರೆಗಳಲ್ಲಿ ಹೆಚ್ಚು ಪೇಮೆಂಟ್ ತಗೊಳ್ತಾರೆ ನಮ್ಮ ನಮ್ಮ ಏನು ಪ್ಯಾಕೇಜ್ ರೇಟ್ಸ್ ಇದೆ ಇದು ಎರಡ್ ಸಾವಿರದ ಹದಿನೆಂಟು ಟೂ ತೌಸಂಡ್ ಏಟೀನ್ ಪ್ಯಾಕೇಜ್ ರೇಟ್ ಒಂದು ಹಳೆ ರೇಟ್ಸ್ ಇದೆ ಈಗ ಎಲ್ಲ ಹೆಚ್ಚಾಗಿದೆ ರೇಟ್ಸ್ ಏನ್ ಮಾಡ್ತಾರೆ ಅವರು ಸ್ವಲ್ಪ ಹೆಚ್ಚು ಪೇಷೆಂಟ್ ಗಳಿಂದ ಹೆಚ್ಚು ಹಣ ಕೇಳ್ತಾ ಇದ್ದಾರೆ ಕೆಲವು ಕಡೆ ಕಂಪ್ಲೇಂಟ್ಸ್ ಇದೆ ಇಲ್ಲ ಅಂತ ಹೇಳೋದಿಲ್ಲ ಆಯ್ತಾ ಅದನ್ನ ರಿವೈಸ್ ಮಾಡಬೇಕು ಈಗ ರಿವೈಸ್ ಮಾಡೋದು ಕೂಡ ಕೂಡ ಪ್ರಾಬ್ಲಮ್ ಇದೆ ಯಾಕೆ ಅಂತ ಹೇಳಿದ್ರೆ ನಾವೀಗಾಗಲೇ ಈಗಾಗಲೇ ಎಪ್ಪತ್ತೈದು ಪರ್ಸೆಂಟ್ ನಾವು ದುಡ್ಡು ಕೊಡ್ತಾ ಇದ್ದೀವಿ ನಾನು ಏನಾದರೂ ರಿವೈಸ್ ಮಾಡಿದ್ರೆ ಈ ಪ್ಯಾಕೇಜ್ ರೇಟ್ಸ್ನ ಕೇಂದ್ರ ಸರ್ಕಾರ ಅವರು ಹೆಚ್ಚು ನಮ್ಗೆ ಅನುದಾನ ಕೊಡದೆ ಹೋದ್ರೆ ನನಗೆ ನೈಂಟಿ ಪರ್ಸೆಂಟ್ ಆಗುತ್ತೆ ನನ್ನ ಖರ್ಚಾಗ ಕೇಂದ್ರ ಸರ್ಕಾರ ಟೆನ್ ಪರ್ಸೆಂಟ್ ಇಳಿತದೆ ಈ ಆಯುಷ್ಮಾನ್ ಭಾರತ್ ಸ್ಕೀಮ್ ಇದಲ್ಲ ನಾನು ಪ್ಯಾಕೇಜ್ ರೇಟ್ ರಿವೈಸ್ ಮಾಡಿದ್ರೆ ಈಗ ನನ್ನ ಖರ್ಚು ನೈಂಟಿ ಪರ್ಸೆಂಟ್ ಆಗ್ತದೆ ಸರ್ಕಾರ ಬರೀ ಟೆನ್ ಪರ್ಸೆಂಟ್ ಆಗ್ತದಾಗ ಅವರು ನಮ್ಗೆ ಹಣ ಹೆಚ್ಚು ಕೊಡೋದಿಲ್ಲ ಅವ್ರದ್ದು ಪರ್ ಪರ್ಸನ್ನು ಪರ್ ಇಯರ್ ಸಾವಿರದ ಐವತ್ತೆರಡು ರೂಪಾಯಿ ಅಂತ ಲೆಕ್ಕಾಚಾರ ಮಾಡಿ ಕೊಡ್ತಾ ಇದ್ದಾರೆ ಅದನ್ನ ಅವರು ರಿವೈಸ್ ಮಾಡ್ಕೋಬೇಕು ಅದು ರಿವೈಸ್ ಮಾಡಿದಾಗ ನಾನು ಇಲ್ಲಿ ರಿವೈಸ್ ಮಾಡಿಕೊಂಡು ನನ್ನ ಪ್ಯಾಕೇಜ್ ರೇಟ್ಸ್ ಅನ್ನು ಹೆಚ್ಚು ಮಾಡಿಕೊಂಡು ಅವಾಗ ನಾನು ನಮ್ಮ ಜನರಿಗೆ ಅದು ಮುಟ್ಟಿಸಬಹುದು ಸೊ ಕೇಂದ್ರ ಸರ್ಕಾರ ಕೂಡ ಹೇಳಿದೀವಿ ಅವರು ಈಗ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಬಹುಶಃ ಅವರು ಏನಾದ್ರು ಅದನ್ನ ಬದಲಾವಣೆ ಮಾಡ್ಕೊಂಡ್ರೆ ಅವರಲ್ಲಿ ರೇಟ್ ರಿವೈಸ್ ಮಾಡಿಕೊಂಡ್ರೆ ನಾನು ರೇಟ್ ರಿವೈಸ್ ಮಾಡಿದ್ರೆ ಅವಾಗ ಈ ನಮ್ಮ ಪ್ಯಾಕೇಜ್ ರೇಟ್ ಹೆಚ್ಚಾಗ್ತದೆ ಕೂಡ ಅನುಕೂಲ ಆಗುತ್ತೆ ಸಮಯ ಏನಾಗ್ತಾ ಇಲ್ಲ ವಿಧಿನ್ ತರ್ಟಿ ಡೇಸ್ ಅವ್ರಿಗೆ ಪೇಮೆಂಟ್ ಮುಡ್ತಾ ಇದೆ ನಾವ್ ಅದನ್ನ ಹದಿನೈದು ದಿವಸಕ್ಕೆ ಇಳಿಸಬೇಕು ಅಂತ ಕೂಡ ನಾವೀಗ ಅದನ್ನೆಲ್ಲ ಮಾಡ್ತಾ ಇದೀವಿ ಈ ಮೊದಲೇ ಡಿಲೇ ಆಗ್ತಾ ಇವಾಗ ಡಿಲೇ ಆಗ್ತಾ ಇಲ್ಲ ಮೂವತ್ತು ದಿವಸದ ಒಳಗೆ ಎಲ್ಲ ಆಸ್ಪತ್ರೆಗಳಿಗೆ ಅವರಿಗೆ ಏನು ಅವರು ಅಪ್ಲೋಡ್ ಆಗಿರ್ತದೆ ಆ ಅಮೌಂಟ್ ಅವ್ರಿಗೆ ಮುಟ್ತಾ ಇದೆ ಆಥರೈಸ್ ಆಗಿರುವಂತ ಪೇಮೆಂಟ್ಸ್ ಮುಡ್ತಾ ಇದೆ ಅದೇನ್ ಸಮಸ್ಯೆ ಏನಿಲ್ಲ ಆದ್ರಿಂದ ನಾವು ಹದಿನೈದು ದಿವಸಕ್ಕೆ ಇಳಿಸುವಂತ ಪ್ರಕ್ರಿಯೆ ಆದಷ್ಟು ಶೀಘ್ರದಲ್ಲಿ ಮಾಡ್ತೀವಿ ಇನ್ನು ಅದನ್ನ ನಾವು ಸುಲಭವಾಗಿ ಅವ್ರಿಗೆ ಹಣ ಮುಟ್ತಕ್ಕಂಥದ್ದು ಮಾಡ್ತೀವಿ ನಾವು ನಮ್ಮ ಉದ್ದೇಶ ಇಂಪ್ಲಿಮೆಂಟ್ ಆಗ್ಬೇಕು ಆದ್ರೆ ದುಡ್ಡನ್ನ ನಾವು ಖರ್ಚು ಮಾಡೋದು ಹೆಸರು ಮಾತ್ರ ಕೇಂದ್ರ ಸರ್ಕಾರ ಆದ್ರೆ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ನಮ್ಮ ಒಪ್ಪಿಗೆ ನೀವು ದುಡ್ಡು ಇಲ್ಲ ಇಂಪ್ಲಿಮೆಂಟ್ ಮಾಡಲ್ಲ ಮಾತ್ರ ಮಾಹಿತಿ ಇಲ್ಲ ದೈವಿತಿ ಡ್ಯಾಮೇಜ್ ಇದು ಆರೋಗ್ಯ ದೃಷ್ಟಿಯಲ್ಲಿ ನೀವು ಹಣ ಇದು ಅದು ಅಂತ ಹೇಳಿದ್ರೆ ಏನು ಸಚಿವರೇ ನೀವ ನಾನು ಹೇಳಬಹುದು ನೀವು ಹೇಳಬಾರ್ದು ಸಚಿವರಾಗಿ ಈಗ ಚಂದ್ರ ಮುಗಿದ್ರೆ ಪೂರ್ಕೊಡಿ ನೋಡಿ ಸಚಿವರೇ ಬಡ ಈಗ ಇತ್ತೀಚಿನ ಮೂರ್ನಾಲ್ಕು ದಿವಸಗಳಲ್ಲಿ ಪತ್ರಿಕೆಯಲ್ಲಿ ಬಂದದ್ದು ಬಡ ರೋಗಿಗಳಿಗೆ ಐಸಿಯು ಸಿಗುತ್ತಿಲ್ಲ ಖಾಸಗಿ ಅವರು ಆಯುಷ್ಮಾನ್ ಚಿಕಿತ್ಸೆ ಕೊಡುತ್ತಿಲ್ಲ ವಿಜಯ ಕರ್ನಾಟಕ ಉದಯವಾಣಿ ಬೇರೆ ಬೇರೆ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ ನೀವು ನೀವು ಹೇಳುವಂತ ಮಾತುಗಳು ಅದರಲ್ಲಿ ಕೂಡ ರೆಗ್ಯುಲರ್ ಆಯುಷ್ಮಾನ್ ಭಾರತ್ ಒಂದಾದ್ರೆ ಎಪ್ಪತ್ತು ವರ್ಷ ಮೇಲ್ಪಟ್ಟು ದೇಶದ ಎಲ್ಲಾ ರಾಜ್ಯಗಳಲ್ಲಿ ಸಿಗುತ್ತೆ ಕೇವಲ ಕರ್ನಾಟಕದಲ್ಲಿ ಸಿಗಲ್ಲ ಅಂತ ಹೇಳಿ ಆದ್ರೆ ನಿಮಗೆ ಅದು ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಬರುತ್ತೆ ಕರ್ನಾಟಕ ಲೆಕ್ಕಾಚಾರಗಳಿದ್ರೆ ಕುತ್ಕೊಂಡು ನಿಮಿಷ ಸರ್ಕಾರ ರಾಜ್ಯ ಜನರಿಗೆ ಬರ್ಬೇಕಾದಂತ ಸವಲತ್ತು ತೊರೆದುಕೊಡ್ಬೇಕಾದಂತ ಜವಾಬ್ದಾರಿ ನಿಮ್ದು ಈಗ ಒಂದೇ ನಿಮಿಷ ನಿಮಿಷ ಎಲ್ಲಾ ಸ್ಕೀಮ್ಗಳಕ್ಕಿಂತ ಈ ಸ್ಕೀಮು ಜನರಿಗೆ ಅತ್ಯಂತ ಹೆಚ್ಚು ಯೂಸ್ ಆಗುವಂತ ಸ್ಕೀಮ್ ಇವತ್ತು ಹೊಟ್ಟು ನೆಗಡಿ ಆದ್ರೆ ಅವ್ರ ದವಾಖಾನಿಗ್ ಹೋದ್ರ ಅಲ್ಲಿ ಗುಳಿ ಕೊಡ್ಲಿಕ್ಕೆ ನಡಿತೈತೆ ಅವ್ರ ಹೊರಗೆ ಹೋಗಿ ಹತ್ತು ರೂಪಾಯಿ ಕೊಟ್ಟು ಇಪ್ಪತ್ತು ರೂಪಾಯಿ ಕೊಟ್ಟು ತೋತಾರ ಆದ್ರೆ ಇದೇನು ಸೀರಿಯಸ್ ಡಿಸಿಸ್ ಏನು ಬರ್ತಾವಲ್ಲ ನೀವೇನ ಆಯುಷ್ಮಾನ್ ಆರೋಗ್ಯದಲ್ಲಿ ಕವರ್ ಮಾಡ್ತೀರಿ ಇದನ್ನ ಅವ್ರಿಗೆ ಅಫೋರ್ಡ್ ಮಾಡಕ್ಕಾಗೋದಿಲ್ಲ ಅದಕ್ಕೆ ಬೇರೆದರಲ್ಲಿ ಬಜೆಟ್ ಕಡಿಮೆ ಮಾಡ್ರಿ ಇದರಲ್ಲಿ ನೀವು ಕೊಡೋದಾದ್ರೂ ದುಡ್ಡು ಕೊಡಿರಿ ಕ್ಲಾಸ್ ಕಿಂಗ್ ಮಧ್ಯ ಸಂಸ್ಥೆ ಕಾರ್ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ ಈ ಕೂಡಲೇ ಸಂಪರ್ಕಿಸಿ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ